ನೋಡಿ, ಯಾವತ್ತು ನಾನು ಜಾಸ್ತಿ ಮಾತಾಡೋದಿಲ್ಲ. ನಮ್ಗೆ ಇವತ್ತು ಸಂವಿಧಾನ ದಿನದ ಕಾರ್ಯಕ್ರಮ ಇದೆ. ಒಂದೇ ಒಂದು ಹೇಳ್ತೀನಿ ನಾನು, ಎಲ್ಲದಕ್ಕೂ ಸೇಲ್ ಅಂತಿದೆ. ಜಮೀನ್ ಸೇಲ್ ಮಾಡ್ಬೋದು, ಮನೆ ಸೇಲ್ ಮಾಡ್ಬೋದು, ಫ್ಯಾನ್ ಸೇಲ್ ಮಾಡ್ಬೋದು, ಕರೆಂಟ್ ಸೇಲ್ ಮಾಡ್ಬೋದು, ಬೇರೆ ದೇಶಕ್ಕೆ ನಮ್ಮ ದೇಶದ ಕರೆಂಟ್ ಸೇಲ್ ಮಾಡ್ಬೋದು, ಈ ಮೈಕ್ನ ಸೇಲ್ ಮಾಡ್ಬೋದು, ಪೇಪರ್ನ ಸೇಲ್ ಮಾಡ್ಬೋದು, ನೀರ್ ಬಾಟ್ಲ್ನ ಸೇಲ್ ಮಾಡ್ಬೋದು, ಪ್ಯಾಂಟು, ಶರ್ಟು, ಉಂಗುರ, ಚೈನು ಎಲ್ಲವನ್ನ ಸೇಲ್ ಮಾಡ್ಬೋದು. ಆದ್ರೆ ನಾನ್ ಸೇಲಬಲ್ ಪ್ರಾಪರ್ಟಿ ಯಾವ್ದಾದ್ರು ಒಂದಿದೆ ಅಂದ್ರೆ ಅದು ವಿದ್ಯಾಭ್ಯಾಸ ಮಾತ್ರ ನಾನ್ ಸೇಲಬಲ್ ಪ್ರಾಪರ್ಟಿ. ಒನ್ಸ್ ಆ ಪ್ರಾಪರ್ಟಿ ನಮ್ಮ ಕೈಗೆ ಬಂದ್ರೆ ಆ ಪ್ರಾಪರ್ಟಿ ನಮ್ಮ ಸ್ವಂತ ಅಷ್ಟೇ. ಅದು ನಾವು ಸಾಯ್ಬೋದು, ಆದ್ರೆ ಆ ಪ್ರಾಪರ್ಟಿ ಅಂತೂ ಸಾಯೋದಿಲ್ಲ. ಅದು ಆ ಪ್ರಾಪರ್ಟಿ ಸಾಯೋದಿಲ್ಲ. ಅದು ಅಂತ ಒಂದು ಪ್ರಾಪರ್ಟಿ ಅದು. ಒಂದು ಊರಲ್ಲಿ ಒಂದು ಗುರುಗಳು, ಒಂದು ಹಿಂದೆ ಟೀಚರ್ ಒಬ್ರು ಕೇಳ್ತಾರೆ, ನಾನು ಹಿಂಗೆ ಎಲ್ಲೋ ಮಾತಾಡುವಾಗ ಕೇಳ್ಕೊಂಡು, ತಮಿಳ್ನಾಡಲ್ಲಿ ನಡೆದಿರುವಂತ ಒಂದು ಘಟನೆ. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಒಂದೇ ಟೀಚರ್ ಜೊತೆ ಓದ್ತಾ ಇರ್ತಾರೆ, ಟೆಂತ್ ಆಗುತ್ತೆ, ಕಾಲೇಜ್ಗೆ ಹೋದ್ಮೇಲೂ ಅದೇ ಕಾಲೇಜಲ್ಲಿ ಹೆಂಗೆ ಇವಾಗ ಒಂದನೇ ಕ್ಲಾಸು ಎರಡು ಮೂರು ಹಂಗೆ ಒಂದೊಂದು ವರ್ಷಕ್ಕೆ ಒಂದೊಂದು ಕ್ಲಾಸ್ ನಮಗೆ ಪ್ಲಸ್ ಹಾಕೊಂಡು ಹೋಗ್ತಾರೆ ಅಂತ ಹಂಗೆ ಹೋಗ್ತಾ ಇರುತ್ತೆ. ಆ ಟೀಚರು ಆ ಹುಡುಗನ್ನ ಕೇಳ್ತಾರಂತೆ, ನಾನು ಇಷ್ಟು ದಿವಸ ನಿನ್ಗೆ ಇಷ್ಟು ಓದಿಸಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ, ಒಂದು ವೇಳೆ ನಾನು ಸತ್ತೋದಾಗ ನೀನು ಅಲ್ತೀಯೇನೋ ಅಂತ ಕೇಳ್ತಾರಂತೆ ಗುರುಗಳು. ಯಾಕೆ ಅಲ್ಬೇಕು ನಾನು ಅಂತಾರಂತೆ. ನೀವು ಸತ್ತೋದಾಗ ನಾನು ಯಾಕೆ ಅಲ್ಬೇಕು ಅಂತ ಹೇಳ್ತೇನೆ. ನಾನು ಅಲ್ಲೋದಿಲ್ಲ ಅಂತಾನೆ. ಯಾಕೋ ನಾನು ಇಷ್ಟು ವಿದ್ಯೆ ಕೊಟ್ಟು ನಿನ್ಗೆ ಇಷ್ಟು ಬುದ್ಧಿ ಕೊಟ್ಟು ಡೈಲಿ ನಾನು ಟ್ಯೂಷನ್ ಕೊಟ್ಟು ಇಷ್ಟು ದೊಡ್ಡವನ್ನು ಮಾಡಿದ್ದೀನಿ ನಿನ್ನನ್ನು, ಕಣ್ಣಲ್ಲಿ ನೀರು ಬರಲ್ವಲ್ಲ ಅಂತ ಹೇಳ್ತೇನೆ. ನೀವೇನು ಕಮ್ಮಿ ಮಾಡಿದ್ದೀರಿ ಅಂತ ನಾನು ಅಲ್ಬೇಕು ಅಂತ ಹೇಳ್ದೆ. ನೀವೇನು ಕಮ್ಮಿ ಮಾಡಿಲ್ಲ, ಆದರೆ ಒಂದನ್ನು ಮಾಡ್ತೀನಿ ಅಂತ. ಏನು ಅಂದ್ರೆ, ನೀವು ಸಾಯೋವರೆಗೂ ನಿಮ್ಮ ಕಣ್ಣಲ್ಲಿ ನೀರು ಬರ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾನು ತಗೊಳ್ತೀನಿ ಅಂತ ಹೇಳ್ತಾನೆ. ಈ ಜವಾಬ್ದಾರಿ ಎಲ್ಲ ಬಂದಿರೋದು ಯಾರಿಂದ ಅಂದ್ರೆ ನಿಮ್ಮಿಂದಾನೇ ಬಂದಿರೋದು ಅಂತ ಆ ಗುರುಗಳಿಗೆ ಹೇಳ್ತಾನೆ ಆ ಹುಡುಗ. ಯಾಕೆ ನಿಮ್ಗೆ ನನ್ನ ಕಣ್ಣಲ್ಲಿ ನೀರು ಬರಬೇಕು, ನೀವೇನು ಕಮ್ಮಿ ಮಾಡಿದ್ರೆ ಏನೂ ಇಲ್ಲ ಅಂತ. ಆ ರೀತಿಯಲ್ಲಿ ಇವಾಗ ಮಕ್ಕಳು ಅಷ್ಟೇ, ಮನೆಯಿಂದ ಇಲ್ಲಿಗೆ ಬರೋದಕ್ಕೆ ಒಂದು ಟಾರ್ಗೆಟ್ ಇದೆ ನಿಮ್ಗೆ. ಓ, ಬೆಳಗ್ಗೆ ನಾನು ಎದ್ದೇಳ್ಬೇಕು, ಮನೆಗೆ ಹೋಗ್ಬೇಕು, ಮನೆಯಲ್ಲಿ ನಾನು ಊಟ ತಿಂಡಿ ತಿನ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಂತ ಡೈಲಿ ಒಂದು ಟಾರ್ಗೆಟ್ ಇದೆಯಲ್ಲ ನಿಮ್ಗೆ, ಇಲ್ಲಿ ಬರಬೇಕು ಓದಬೇಕು ಅನ್ನೋದು. ನೀವು ಅದೇ ಟಾರ್ಗೆಟ್ ಅನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಎಕ್ಸ್ಟೆಂಡ್ ಮಾಡ್ಕೊಂಡು ಅಂದ್ರೆ ನಾನು ಡಿಗ್ರಿ ಮಾಡಬೇಕು, I A S ಮಾಡಬೇಕು, I P S ಮಾಡಬೇಕು, ಟೀಚರ್ ಆಗಬೇಕು, ಒಂದು ರೆವಿನ್ಯೂ ಆಫೀಸರ್ ಆಗಬೇಕು, ಒಂದು ಡಿ ಸಿ ಆಗಬೇಕು, ಇಲ್ಲ ಒಂದು ಡಾಕ್ಟರ್ ಆಗಬೇಕು, ಒಂದು ಇಂಜಿನಿಯರ್ ಆಗಬೇಕು, ಯಾವ್ದನ್ನ ಒಂದು ಪೊಲಿಟಿಷಿಯನ್ ಆಗಬೇಕು ಅಂತ ನೀವೇ ಆಯ್ಕೆ ಮಾಡ್ಕೊಂಡು ಆ ಗುರಿಯನ್ನು ಮುಟ್ಬೋದು. ಹೆಂಗೆ ನಿಮ್ಮ ಮನೆಯಿಂದ ನೀವು ಶಾಲೆಗೆ ಬಂದು ರೀಚ್ ಆಗ್ತೀರಾ, ಅದೇ ರೀತಿಯಲ್ಲಿ ನೀವು ಮನಸ್ಸು ಮಾಡಿದ್ರೆ ಆ ಗುರಿಯನ್ನು ಮೀಟ್ ಮಾಡೋದಕ್ಕೂ ರೀಚ್ ಆಗೋದಕ್ಕೂ ನಿಮಗೆ ಅವಕಾಶಗಳಿರ್ತವೆ. ವಿದ್ಯೆ ಅನ್ನೋದು ಯಾರ ಸೊತ್ತು ಅಲ್ಲ, ಅದು ನಮ್ಮ ಸ್ವಂತ ಸೊತ್ತು. ಎಲ್ಲದಕ್ಕೂ ಸೇಲ್ ಇದೆ, ಆದ್ರೆ ವಿದ್ಯೆಗಂತೂ ಸೇಲ್ ಮಾಡೋಕ್ಕಾಗುತ್ತಾ ಸರ್ ವಿದ್ಯೆನ ಎಲ್ಲಾದ್ರೂ? ಏನ್ ಸರ್ ಮುಸನಿ ಸಾಹೇಬ್ರು ಹೇಳ್ಬೇಕು, ವಿದ್ಯೆ ಸೇಲ್ ಮಾಡೋಕ್ಕಾಗುತ್ತಾ? ಸೇಲ್ ಮಾಡಕ್ ಆಗೋದೇ ಇಲ್ಲ. ಅದು ಒಂದ್ಸಲಿ ಒಬ್ರಿಗೆ ಹೋಯ್ತು ಅಂದ್ರೆ ಅದು ಪರ್ಮನೆಂಟ್ ಅಷ್ಟೇ, ಅದು ಅವ್ರ ಹತ್ರನೇ ಇರುತ್ತೆ. ಅವ್ರನ್ನ ಬಿಟ್ಟು ಇನ್ನೊಬ್ಬರ ಹತ್ರ ಟ್ರಾನ್ಸ್ಫರ್ ಆಗಲ್ಲ, ಡಾಕ್ಯುಮೆಂಟು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಇವಾಗ ಜಮೀನ್ ಟ್ರಾನ್ಸ್ಫರ್ ಮಾಡ್ಬೋದು, ಎಲ್ಲ ಟ್ರಾನ್ಸ್ಫರ್ ಮಾಡ್ಬೋದು, ಈ ಫ್ಯಾನ್ ತೆಗೆದ್ಬಿಟ್ಟು ಆ ರೂಮಲ್ಲಿ ಹಾಕ್ಬೋದು. ವಿದ್ಯೆ ಅವರಿಂದ ಕಿತ್ತು ಇವ್ರು ಕೊಡಕ್ ಆಗೋದಿಲ್ಲ. ಅಂದ್ರೆ ವಿದ್ಯೆ ಅನ್ನೋದು ಅಷ್ಟು ಸ್ವಂತ. ಯಾವತ್ತು ನಮ್ಮ ಹೃದಯವನ್ನು ನಾವು ಶುದ್ಧವಾಗಿ ಇಟ್ಕೊಂಡಿರ್ತೀವೋ ನಮ್ಮ ಬ್ರೈನು ಶುದ್ಧವಾಗುತ್ತೆ, ವಿದ್ಯೆನೂ ಶುದ್ಧವಾಗಿರುತ್ತೆ. ಈ ದೇಶದಲ್ಲಿ, ಭಾರತ ದೇಶದಲ್ಲಿ ವಿದ್ಯೆ ಇಲ್ಲದೆ ಇದ್ರೆ ಕಷ್ಟ ಏನು ಅನ್ನೋದು ಎಷ್ಟೋ ಜನ ಅನುಭವಿಸಿದ್ದಾರೆ, ಎಷ್ಟೋ ಜನ ಅನುಭವಿಸಿದ್ದಾರೆ. ಅದರಲ್ಲಿ ನಾನು ಒಬ್ಬನು, ಎಷ್ಟೋ ಜನ ಅನುಭವಿಸಿರೋದ್ರಲ್ಲಿ ನಾನು ಒಬ್ಬನು. ಇವತ್ತು ನಾನು ಎಂಟು ಭಾಷೆ ಮಾತಾಡ್ತೀನಿ, ನಾಲ್ಕು ಭಾಷೆ ಬರಿತೀನಿ, ನಾಲ್ಕು ಭಾಷೆ ಓದ್ತೀನಿ, ಎಲ್ಲ ಗೊತ್ತಿದೆ. ಬೇಕಾದಷ್ಟು ನಾನು ಏನೇನು ಮಾಡಬೇಕು ಎಲ್ಲವನ್ನೂ ಮಾಡಿದ್ದೀನಿ. ಆದರೆ ನಾನೊಂದು ಡಿಗ್ರಿ ಮಾಡಿದ್ದೀನಿ ಅಂತ ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲ. ಅದು ಎಷ್ಟು ನನಗೆ ಕೊರಗುತ್ತೆ ನನ್ನ ಮನಸ್ಸಲ್ಲಿ ಅನ್ನೋದು ಈಗ ನನಗೆ ಗೊತ್ತಾಗುತ್ತೆ. ನಾವೆಲ್ಲ ಎಲ್ಲೋ ಪೊಲಿಟಿಷಿಯನ್ ಆಗಿರ್ಬೋದು, ದುಡ್ಡು ಮಾಡಿರ್ಬೋದು, ಆಸ್ತಿ ಮಾಡಿರ್ಬೋದು, ಬಂದಿರ್ಬೋದು, ಆದ್ರೆ ಆ ದಾಖಲೆ ಅನ್ನೋದು ನಮ್ಮ ಹತ್ರ ಇಲ್ಲ. ಆದ್ರೆ ಯಾರಿಗೂ ಇದು ಆಗ್ಬಾರ್ದು, ನೀವೆಲ್ಲ ದಾಖಲೆ ಬೇಕಾಗುತ್ತೆ. ಆ ದಾಖಲೆ ಇದ್ದಾಗ ಎಲ್ಲೋ ಒಂದು ಜಾಗದಲ್ಲಿ ನಿಮಗೆ ಅದಕ್ಕೆ ಗೌರವ ಮರ್ಯಾದೆ ಆ ದಾಖಲೆಗೆ ಸಿಕ್ಕೇ ಸಿಕ್ಕುತ್ತೆ ನಿಮಗೆ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನಾವು ರೂರಲ್ ಪಾರ್ಟಲ್ಲಿ ಓದೋರು, ನಾವು ರೂರಲ್ ಪಾರ್ಟಲ್ಲಿ ಹೋದವರಿಗೆ ರೂರಲ್ಗೆ ಅಂತಾನೆ ಸಪ್ರೇಟ್ ರಿಸರ್ವೇಷನ್ ಇದೆ. ಅಂದ್ರೆ ಅದಕ್ಕೆ ಕಮ್ಮಿ ಮಾರ್ಕ್ಸ್ ಬಂದ್ರು ಸ್ವಲ್ಪ reservation, medical seats, engineering seats, ನೀವು ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಂದ್ರೂ, ಒಂದು I A ಎಸ್ಗಾದ್ರೂ ಯಾವುದಕ್ಕಾದ್ರೂ ಇದಿರಬೇಕು. ಆಮೇಲೆ ಕನ್ನಡ ಭಾಷೆಗೂ ಇದೆ ಅದರಲ್ಲಿ, ಅದರಲ್ಲೂ ಕನ್ನಡ ಭಾಷೆಗೆ ಕರೆಕ್ಟಾಗಿ ಮಾತಾಡ್ತಾರೆ ಅಂದ್ರೆ ಅದರಲ್ಲೂ ಇನ್ನೂ ಸ್ವಲ್ಪ ಪ್ರಯಾರಿಟಿ ಜಾಸ್ತಿ ಇದೆ. ಅದರಿಂದ ನೀವೆಲ್ಲರೂ ರೂರಲಲ್ಲಿ ಓದ್ತಾ ಇರುವಂಥವ್ರು ಕನ್ನಡ ಭಾಷೆನ ಕಲಿಬೇಕು. ಕನ್ನಡಕ್ಕೆ ಪ್ರಾತಿನಿಧ್ಯ ಇದೆ. ಕನ್ನಡ ಭಾಷೆ ಕಲಿಯೋರಿಗೆ ಇವಾಗ ಹತ್ತು ಮಾರ್ಕ್ಸ್ ಬಂದ್ರೆ ನಿನಗೊಂದು ಕೆಲಸ, ಕನ್ನಡ ಮಾತಾಡ್ತೀಯ ಅಂದ್ರೆ ಎಂಟು ಮಾರ್ಕ್ಸ್ ಬಂದ್ರೆ ನಿಮಗೆ ಕೆಲಸ ಸಿಗುತ್ತೆ, ಆ ಕಾಲೇಜ್ ಸೀಟ್ ಸಿಗುತ್ತೆ. ಆ ರೀತಿಯಲ್ಲಿ ಎಕ್ಸಾಂಪಲ್ಗೆ ನಮ್ಮ ಕುರುಬರಳ್ಳಿ ಪ್ರಭಾಕರ್ ಅಂತ ಮೊದಲು ಅವ್ರು ಏನು ಬರ್ದಿರ್ಲಿಲ್ಲ, ಮೆಡಿಕಲ್ ಸೀಟ್ ಸಿಗಿಲ್ಲ. ಆಮೇಲೆ ರೂರಲ್ ಅಲ್ಲಿ ಓದಿರೋದು ಕನ್ನಡ ಭಾಷೆ ಓದಿರೋದು ಅಂತ ಬರ್ದಿದ್ದಕ್ಕೆ ಆವತ್ತು ಬಂದಿದ್ದ ಮಾರ್ಕ್ಸ್ಗಿಂತ ಒಂದ್ಸಲ ಹತ್ತು ಬಂದಿರುತ್ತೆ, ಅದಕ್ಕಿಂತ ಜಾಸ್ತಿ ಆಗ್ಬಿಡುತ್ತೆ ಮಾರ್ಕ್ಸ್. ಜಾಸ್ತಿ ಅಂದ್ರೆ ಮಾರ್ಕ್ಸ್ ಅವ್ರಿಗೆ ಕರೆಕ್ಟಾಗಿ ಬರೋದಿಲ್ಲ. ಆಮೇಲೆ ಕನ್ನಡ ಅಂತ ಇದೆಯಲ್ಲ, ಅದಕ್ಕೆ ಅವ್ರಿಗೆ ಮೆಡಿಕಲ್ ಸೀಟ್ ಸಿಕ್ಬಿಡ್ತು. ಇವತ್ತು ಡಾಕ್ಟರ್ ಆಗಿದ್ದಾರೆ, ರಾಜೇಂದ್ರಲ್ಲಿ ಹಾಸ್ಪಿಟಲ್ ಇವತ್ತು ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಂದ್ರೆ ಅದರಿಂದ ಇದೆಲ್ಲ ಐಡಿಯಾ ಇರಬೇಕು ಅಂತ ಹೇಳ್ತಾ, ಆಮೇಲೆ ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳು ಅಂತ ಹೇಳಿದ್ರೆ ಒಂಥರ ತಾಯಿ ಹೊಟ್ಟೆ ಇದ್ದಂಗೆ ಇದು. ಈ ತಾಯಿ ಹೊಟ್ಟೆನಲ್ಲಿ ಮಗುನ ಆ ತಾಯಿ ಒಂಬತ್ತು ತಿಂಗಳು ಹೆಂಗ್ ಸಾಕ್ತಾರೋ, ಈ ಟೀಚರ್ಸ್ ಎಲ್ಲ ತಂದೆ ತಾಯಿ ಸಮಾನ ನಿಮ್ಮನ್ನೆಲ್ಲ ಇಲ್ಲಿ ಸಾಕ್ತಾರೆ. ಅವ್ರು ಹೇಳಿದ ಬುದ್ಧಿ, ಜ್ಞಾನ, ತಿಳುವಳಿಕೆಯನ್ನ ಇಲ್ಲಿ ಮರೀದೆ ಮನೆಗೆ ಹೋಗಿ ತಂದೆ ತಾಯಿ ಜೊತೆ ಶೇರ್ ಮಾಡ್ಕೋಬೇಕು, ನೀವು ಮಾತಾಡ್ಕೋಬೇಕು. ನಮ್ಮ ಟೀಚರ್ ಈ ತರ ಹೇಳಿದ್ರು, ನಮ್ಮ ಮಾಸ್ಟರ್ ಈ ತರ ಹೇಳಿದ್ರು, ಇವತ್ತು ಇದನ್ನ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇದನ್ನ ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ ಅಂತ ಮನೆಯಲ್ಲಿ ನೀವು ಇದನ್ನ ಚರ್ಚೆ ಮಾಡ್ಬೇಕು. ಆವಾಗ ನಿಮ್ಮ ಮನಸ್ಸಲ್ಲಿ ಅದು ಕುತ್ಕೊಳ್ಳುತ್ತೆ ನಿಮಗೆ. ಅದರಿಂದ ಆಮೇಲೆ ಹೇಳಿದ್ರು, ಈ ಮಿಲ್ಲತ್ತು ಸಂಸ್ಥೆ ಇನ್ನ ಹೆಚ್ಚಿಗೆ ಅಭಿವೃದ್ಧಿ ಆಗ್ಬೇಕು. ಈ ಅಭಿವೃದ್ಧಿ ಆಗೋದಕ್ಕೆ ನಾವೆಲ್ಲರೂ ಜೊತೆಗಿರ್ತೀವಿ. ಆಮೇಲೆ ಯೂನಿಫಾರ್ಮ್ಸು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಕೊಡೋದಕ್ಕೆ ಸಾವಿರ ಜನ ಇರ್ತಾರೆ ಸರ್, ತಗೊಳ್ಳೋದಕ್ಕೆ ಆ ದೇವರು ಅವಕಾಶ ಕೊಡಬೇಕು. ಕೊಡೋದಕ್ಕೆ ತುಂಬಾ ಜನ ಇರ್ತಾರೆ, ಯಾರ್ಯಾರೋ ಇರ್ತಾರೆ, ತಗೊಳ್ಳೋದಕ್ಕೆ ಅವ್ರು ಅವಕಾಶ ಮಾಡ್ಬೇಕು. ನಮಗೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ದೇವ್ರ ಅವಕಾಶ ಕೊಟ್ಟಿದ್ದಾರೆ ಅಂತ. ಮಾಡಕ್ ತುಂಬಾ ದೇವಸ್ಥಾನ ಕಟ್ಟಕ್ಕೂ ತುಂಬಾ ಜನ ಇರ್ತಾರೆ, ಮಸೀದಿ ಕಟ್ಟಕ್ಕಿರ್ತಾರೆ, ದರ್ಗಾ ಕಟ್ಟಕ್ಕಿರ್ತಾರೆ, ಎಲ್ಲ ಕಟ್ಟೋದಕ್ಕೂ ಜನ ಇರ್ತಾರೆ. ಆದ್ರೆ ಅವ್ರು ತಗೋಬೇಕಲ್ಲ, ಎಲ್ಲದ ಕೈಯಲ್ಲೂ ತಗೊಳ್ಳೋದಿಲ್ಲ, ಲಿಮಿಟೆಡ್ ಅವ್ರ ಕೈಯಲ್ಲೇ ಜ ಅವರು ದೇವ್ರು ತಗೊಳ್ಳೋದು. ಯಾರ್ಯಾರ ಹತ್ರ ತಗೊಳ್ತೀವಿ ಅಂದ್ರೆ ತಗೊಳ್ಳಕ್ ಆಗೋದಿಲ್ಲ. ಆದ್ರಿಂದ ಮಾಡಕ್ ತುಂಬಾ ಜನ ಇರ್ತಾರೆ, ಮಾಡಿಸ್ಕೊಳಕ್ ಅವ್ರು ತಯಾರಾಗಿರ್ಬೇಕು. ಅದು ಮಾಡಿಸ್ಕೊಳಕ್ ತಯಾರಾಗಿದ್ದೀರಾ. ಆಮೇಲೆ ನೀವು ಕಂಪ್ಯೂಟರ್ ಲ್ಯಾಬ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ಇನ್ನ ಎಕ್ಸ್ಟ್ರಾ ಪರ್ಮಿಷನ್ಸ್ಗೆಲ್ಲ ಅಪ್ಲೈ ಮಾಡಿದ್ದೀರಾ. ಪರ್ಮಿಷನ್ಸ್ಗೆ ಏನಾದರೂ ನಮ್ಮ ಸಹಾಯ ಬೇಕಂದ್ರೆ ನಾನು ಆಗ್ಬೋದು, ನಜೀರಣ್ಣ ಆಗ್ಬೋದು, ಅನಿಲ್ ಅಣ್ಣವ್ರು ಆಗ್ಬೋದು, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ, ಪರ್ಮಿಷನ್ ಮಾಡ್ಸೋಣ. ಆಮೇಲೆ ಕಂಪ್ಯೂಟರ್ ಲ್ಯಾಬ್ ಮಾಡ್ತಾ ಇದ್ದೀರಿ. ನಿಮಗೆ ನಮ್ಮ ವಕ್ಫ್ ಬೋರ್ಡಿಂದ ಒಂದು ಇಪ್ಪತ್ತು ಕಂಪ್ಯೂಟರ್ ಕೈಯಮ್ಮನವ್ರು ಹೇಳಿದ್ರು, ಒಂದು ಇಪ್ಪತ್ತು ಕಂಪ್ಯೂಟರ್ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಒಂದು ಹತ್ತು ಡೆಸ್ಕ್ಟಾಪು ಎಚ್ ಪಿದನ್ನು ನಾನು ಕೊಡಿಸ್ತೀನಿ ನಿಮ್ಮ ಸಂಸ್ಥೆಗೆ. ಸಂಸ್ಥೆ ಉದ್ಧಾರ ಆಗ್ಲಿ ಅಂದ್ರೆ ಸಂಸ್ಥೆಗೆ ಅಂದ್ರೆ ಸಂಸ್ಥೆಗೆ ಅಂತೆಲ್ಲ ಕೊಡೋದು ಮಕ್ಕಳಿಗೆ, ಆ ಮಕ್ಕಳಿಗೆ ಕೊಡೋದು ಸ್ಟೂಡೆಂಟ್ಸ್ಗೆ, ನಮ್ಮ ಸ್ಟೂಡೆಂಟ್ಸ್ಗೆ. ಸಂಸ್ಥೆಗೆ ಅಂದ್ರೆ ಸ್ಟೂಡೆಂಟ್ಸ್ಗೆ ಲೆಕ್ಕ ಅದು. ಸ್ಟೂಡೆಂಟ್ಸ್ಗೆ ನಾನು ಹತ್ತು ಡೆಸ್ಕ್ಟಾಪ್ ಅನ್ನ ಕೊಡಿಸ್ತೀನಿ. ಆಗ್ಲೇ ಮಾತಾಡಿದೆ ನಾನು, ಯಾರು ನಮ್ಮ ಫ್ರೆಂಡ್ಗೊಬ್ರು ಮಾತಾಡಿದೆ, ಹೇಳಿದ್ರು ಅವರು. ನಾನು ಅದನ್ನ ಹೆಂಗ್ ಮಾಡ್ಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ, ನಾನು ಮಾಡ್ಕೊಡ್ತೀನಿ ಅದನ್ನ. ಒಂದು ಹತ್ತು ಡೆಸ್ಕ್ಟಾಪ್ ಅನ್ನ ನಾನು ಕೊಡಿಸ್ತೀನಿ ಅಂತ ಹೇಳ್ತಾ, ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸ್ಪೆಷಲ್ ಆಗಿ ಇಂಥ ಒಂದು ಐವತ್ತು ನಲವತ್ತೈದು ವರ್ಷದ ಸಂಸ್ಥೆಯಲ್ಲಿ ಸಾವಿರ ಜನ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಒಂಥರ ಬೇಜಾರಾಗುತ್ತೆ. ಸಾವಿರ ಜನ ಇರಬಾರ್ದು, ಇಲ್ಲಿ ಐದು ಸಾವಿರ ಜನ ಇರ್ಬೇಕು. ಐವತ್ತು ವರ್ಷ ಅನ್ಕೊಳ್ಳಿ, ನಲವತ್ತೈದು ವರ್ಷ ಆಗೋಯ್ತು. ಐವತ್ತು ವರ್ಷದ ಸಂಸ್ಥೆ ಅಂದ್ರೆ ಮಿನಿಮಮ್ ಐದು ಸಾವಿರ ಜನ ಈ ಸಂಸ್ಥೆಯಲ್ಲಿ ಓದಬೇಕಾಗಿದೆ. ಆದ್ರೆ ಎಲ್ಲೋ ಒಂದ್ ಜಾಗದಲ್ಲಿ ಮಿಸ್ಸಿಂಗ್ ಆಗಿದೆ. ಅದನ್ನ ನೀವೆಲ್ಲ ದೊಡ್ಡವ್ರು ಕುತ್ಕೊಂಡು ಈ ಸಂಸ್ಥೆಯಲ್ಲಿ ಇನ್ನೂ ಒಂದು ಐದಾರು ಸಾವಿರ, ನಾಲ್ಕೈದು ಸಾವಿರ ಜನ ಸೇರುವಂತವ್ರನ್ನ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಮಾಡುವಂತ ಕೆಲಸವನ್ನು ಮಾಡಬೇಕು. ಅದಕ್ಕೆ ಸಪೋರ್ಟ್ ಆಗಿ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ. ಸರ್ಕಾರದ ವತಿಯಿಂದ ಆಗುವಂತ ಕೆಲಸಗಳು ಏನೇ ಇದ್ರು ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಇವತ್ತು ನಾನು ಹತ್ತು ಕಂಪ್ಯೂಟರ್ಸ್ ನೀವು ಯಾವಾಗ ಹೇಳಿದ್ರೆ ಅವಾಗ ಅದನ್ನ ಅವ್ರನ್ನೇ ಕಳಿಸಿ ಅವ್ರ ಕೈಯಲ್ಲೇ ಫಿಟ್ ಮಾಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ನಾನ್ ಮಾಡೋದೇನು ಅಂತ ಹೇಳಿದ್ರೆ, ನನಗೊಂದೇ ಒಂದು ಗುರಿ, ಎಲೆಕ್ಷನ್ ಅನ್ನೋದು ಊಟಕ್ಕೆ ಉಪ್ಪಿನಕಾಯಿ ತರ, ಯಾವಾಗ ಬರ್ಬೋದು ಯಾವಾಗ ಹೋಗ್ಬೋದು ಜನ ತೀರ್ಮಾನ ಮಾಡ್ಕೊ, ಅದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. ಆದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳು, ನಮ್ಮ ಆಚಾರ ವಿಚಾರಗಳು, ನಮ್ಮ ಭಕ್ತಿ, ನಮ್ಮ ಮಕ್ಕಳು, ನಮ್ಮ ಊರು, ನಮ್ಮ ನೀರು, ನಮ್ಮ ಕೆರೆ, ನಮ್ಮ ರಾಜಕಾಲುವೆ, ನಮ್ಮ ಬೆಟ್ಟ, ನಮ್ಮ ಗುಟ್ಟ ಎಲ್ಲವನ್ನು ಕಾಪಾಡಿಕೊಳ್ಳುವಂಥದ್ದೇ ನನ್ನ ಪರವಾಗಿ ನನಗೆ ಮುಖ್ಯವಾದದ್ದು ಅಂತ ಈ ಊರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ರಾಜಕೀಯ ಇರ್ಬೋದು, ದುಡ್ಡಿರ್ಬೋದು, ಎಲ್ಲ ಆಮೇಲೆ ಸೆಕೆಂಡ್, ಅದೆಲ್ಲ ಬರೋದು ಹೋಗೋದು, ಅದೆಲ್ಲ ಪರ್ಮನೆಂಟ್ ಆಗಿರುವಂಥದನ್ನ ನಾವು ಯಾವತ್ತೂ ಕಾಪಾಡ್ಕೊಳ್ಳೋ ಕೆಲಸ ಮಾಡಬೇಕು. ಈ ಮಕ್ಕಳಲ್ಲಿನೂ ನಾನು ಅಷ್ಟೇ ಹೇಳ್ತೀನಿ, ಇಂಥ ಕೆಲಸಗಳು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಕಲೀರಿ. ಒಳ್ಳೆಯವರಿಗೆ ದೇವ್ರು ಕೊಡೋದು ಲೇಟ್ ಆಗುತ್ತೆ, ಆದ್ರೆ ಕೊಡ್ತಾರೆ, ಕೈಯಂತೂ ಬಿಡೋದಿಲ್ಲ. ಕೆಟ್ಟವರಿಗೆ ಅರ್ಜೆಂಟಾಗೆಲ್ಲ ಟಕ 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 ಅಂತ ಕೊಟ್ಬಿಡ್ತಾರೆ, ಸೆಂಟ್ರಲ್ಲಿ ಕೈ ಬಿಟ್ಬಿಡ್ತಾರೆ ದೇವರವ್ರನ್ನ ಅಷ್ಟೇ, ಅವ್ರಿಗೆ ಮುಗೀತು ಅಲ್ಲಿಗೆ. ಅಂದ್ರೆ ಒಳ್ಳೆಯವರನ್ನ ಶೋಧನೆ ಮಾಡ್ತಾರೆ, ಶೋಧನೆ ಮಾಡಿ ಕೊಟ್ರು ಪರ್ಮನೆಂಟ್ ಕೈ ಹಿಡ್ಕೊಂಡಿರ್ತಾರೆ. ಆ ರೀತಿ ಈ ಸಂಸ್ಥೆಗೆ ಯಾವತ್ತೂ ನಾವು ಜೊತೆಯಲ್ಲಿದ್ದು ಪರ್ಮನೆಂಟ್ ಆಗಿ ನಾವು ಕೈ ಹಿಡಿದು ಈ ಸಂಸ್ಥೆನ ಮುನ್ನಡೆಸುವಂತ ಕೆಲಸದಲ್ಲಿ ನಾವು ಭಾಗಸ್ಥರಾಗ್ತೀವಿ ಅಂತ ಹೇಳ್ತಾ, ಎಲ್ಲ ಕಮಿಟಿಯ ಅಧ್ಯಕ್ಷರಿಗೂ, ಖಜಾನ್ಜಿಗೂ, ಈ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಎಲ್ಲ ವಿದ್ಯಾವಂತರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.